Koo Koo T V.
ಒಂದೂರಲ್ಲಿ ನಾಲ್ಕು ಜನ ಮಿತ್ರರು ವಾಸ ಮಾಡ್ತಾ ಇದ್ರು. ನಿರ್ಮಲ್, ಮನೀಶ್, ಗಣೇಶ್ ಮತ್ತೆ ಸುರೇಶ್. ಒಂದಿನ ಊರಲ್ಲಿ ಒಂದು ವಿಪತ್ತು ಬಂದ್ಬಿಡತ್ತೆ. ಊರಿಗೆ ಒಂದು ಶಾಪ ತಟ್ಬಿಡತ್ತೆ ಮತ್ತೆ ಪೂರ್ತಿ ಊರು ಬಂಜರಾಗ್ಬಿಡತ್ತೆ. ಫಸಲೂ ಇರಲ್ಲ, ಮಳೆ ಕೂಡ ಇರೋದಿಲ್ಲ. ನಾಲ್ಕು ಜನ ಮಿತ್ರರು ಸೇರ್ಕೊಂಡು ದಟ್ಟವಾದ ಕಾಡಲ್ಲಿ ಒಬ್ರು ಸಾಧುಗಳತ್ರ ಹೋಗ್ತಾರೆ ಈ ಸಮಸ್ಯೆಗೆ ಪರಿಹಾರ ಕೇಳೋಕೆ ಅಂತ.
ಎಲ್ಲ ಹಾಳಾಗ್ತಿದೆ ಬಾಬಾ, ಈಗ ನೀವೇ ಕಾಪಾಡಬೇಕು. ಹೌದಾ? ಆ ಥರ ಏನಾಯ್ತು ಮಗ್ನೆ? ಬಾಬಾ, ನಿನ್ನೆ ಊರ್ಗೆ ಒಬ್ಬ ಭಿಕ್ಷುಕ ಬಂದಿದ್ದ. ನಾವು ನಾಲ್ಕು ಜನ ಆಟ ಆಡ್ತಾ ಇದ್ವಿ. ಮತ್ತೆ ಆಟ ಆಡ್ತಾ ಅವ್ರಿಗೆ ಏಟಾಯ್ತು, ಮತ್ತೆ ಅವರು ಪ್ರಜ್ಞೆ ತಪ್ಪು ಹೋದ್ರು. ಆ ಭಿಕ್ಷುಕಂಗೆ ಎಚ್ಚರ ಆದ್ಮೇಲೆ ಅವನ್ಗೆ ಕೋಪ ಬಂತು, ಮತ್ತೆ ಅವನು ಇಡೀ ಊರ್ಗೆ ಶಾಪ ಕೊಟ್ಟ. ಈಗ ಫಲನೂ ಇಲ್ಲ, ಫಸ್ಲು ಇಲ್ಲ, ಪೂರ್ತಿ ಮರುಭೂಮಿಯಾಗಿದೆ ಅಷ್ಟೇ. ನಾನು ನೀವು ಮಾಡಿರೋ ಪಾಪದ ಕೆಲ್ಸಕ್ಕೆ ಹಸ್ತಕ್ಷೇಪ ಅಂತೂ ಮಾಡಕ್ಕಾಗಲ್ಲ. ಆದ್ರೆ ಖಂಡಿತ ಒಂದು ಮಾರ್ಗವನ್ನು ಹೇಳ್ತೀನಿ. ಈ ಕೆಲಸ ಸ್ವಲ್ಪ ಕಠಿಣವಾಗಿರುತ್ತೆ, ಆದ್ರೆ ನೀವು ಅದರಲ್ಲಿ ಯಶಸ್ಸನ್ನ ಕಂಡ್ರೆ ಊರಿಗೆ ಬಿದ್ದಿರೋ ಶಾಪ ನಿವಾರಣೆ ಆಗುತ್ತೆ. ನಾವು ಯಾವ ಕೆಲಸ ಮಾಡೋದಕ್ಕೂ ಸಿದ್ಧವಾಗಿದ್ದೀವಿ, ನೀವ್ ಹೇಳಿ ಸಾಕು. ಗಮನ ಇಟ್ಟು ಕೇಳಿ, ನಾನ್ ನಿಮ್ಗೆ ಅಗ್ನಿ, ಜಲ, ವಾಯುವಿನ ಮೂರು ಶಕ್ತಿ ಇರುವಂತ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಈ ದೇವಸ್ಥಾನದಲ್ಲಿ ಮೂರು ಡಬ್ಬದೊಳಗೆ ಅಗ್ನಿ, ಜಲ ಮತ್ತು ವಾಯುವಿನ ತತ್ವವನ್ನ ಆ ದೇವಸ್ಥಾನದಿಂದ ತಗೊಂಡ್ ಬನ್ನಿ. ಮತ್ತೆ ಊರಲ್ಲಿ ಆ ಡಬ್ಬಗಳನ್ನ ಒಡೆದು ಹಾಕಿ. ಊರಿನ ಪರಿಸರ ಮತ್ತೆ ಮೊದಲಿನ ತರ ಆಗುತ್ತೆ, ಮತ್ತೆ ಶಾಪ ನಿವಾರಣೆ ಆಗುತ್ತೆ. ಆದ್ರೆ ನಿಮ್ಗೆಲ್ರಿಗೂ ಪ್ರತಿ ಹೆಜ್ಜೆಗೂ ಪರೀಕ್ಷೆಗಳು ಎದುರಾಗುತ್ತೆ. ಇಲ್ಲಿವರೆಗೂ ಆ ದೇವಸ್ಥಾನಕ್ಕೆ ಹೋಗಿ ಯಾರೂ ಸಫಲರಾಗಿ ಬಂದಿಲ್ಲ.
ಬಾಬಾ ಅವ್ರುಗಳ ಕೈಯಲ್ಲಿ ಮೂರು ಡಬ್ಬಿಗಳ್ನ ಕೊಡ್ತಾರೆ. ಮಾರ್ನೇ ದಿನ ಅವ್ರ್ ನಾಲ್ಕೂ ಜನ ಯಾತ್ರೆಗೆ ಹೊರಡ್ತಾರೆ ಬೆಟ್ಟಗಳ ಕಡೆ. ನಡೀತಾ ನಡೀತಾ ಮೂರೂ ಜನ ಒಂದ್ ಕಡೆಗ್ ಹೋಗಿ ಸೇರ್ತಾರೆ.
ಬಾಬಾ ಹೇಳಿದ್ದು ತಿರುವಂತೂ ಬಂದ್ಬಿಡ್ತು. ಅಲ್ಲ, ಇವಾಗ ಏನ್ ಮಾಡೋದು? ಮೂರು ದೇವಸ್ಥಾನ ಇದೆ ಮತ್ತೆ ಮೂರು ಡಬ್ಬಿಗಳು. ಏನ್ ಮಾಡೋದು ಈಗ? ಇಲ್ಲಿಂದ ಬೇರೆ ಬೇರೆ ಆಗೋಣ ಅಣ್ಣ, ಎಲ್ಲ ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ. ನಿರ್ಮಲ್ ಹೇಳ್ತಿರೋ ಮಾತು ನನಗೆ ಸರಿಯಾಗಿ ಅನಿಸ್ತಿದೆ. ಸ್ವಲ್ಪ ತಡವಾದ್ರೂ ಪರವಾಗಿಲ್ಲ, ಆದ್ರೆ ಜೊತೆಗೆ ಹೋದ್ರೆ ಒಳ್ಳೇದು. ಏನಂತೀಯ ಮನೀಶ್? ಗಣೇಶ್ ಕೂಡ ಸರಿಯಾಗಿ ಹೇಳ್ತಾ ಇದ್ದಾನೆ. ಹಾಗಿದ್ರೆ ಸರಿ, ಮನೀಶ್ ಮತ್ತೆ ನಾನು ಬೇರೆ ಬೇರೆ ದಾರಿಯಲ್ಲಿ ಹೋಗ್ತೀವಿ. ಮತ್ತೆ ನಿಮ್ಮಿಬ್ರಿಗೂ ಒಟ್ಟಿಗೆ ಹೋಗ್ಬೇಕನ್ಸಿದ್ರೆ ನೀವಿಬ್ರು ಒಂದೇ ದಾರಿಯಲ್ಲಿ ಹೋಗ್ಬಿಡಿ. ಸರಿ.
ಗಣೇಶ್ ಮಧ್ಯದಲ್ಲಿ ಹೋಗ್ತಿರೋಂಥ ರಸ್ತೆಲಿ ಹೊರಟ್ಬಿಡ್ತಾನೆ. ಮತ್ತೆ ಮನೀಶ್ ಇನ್ನೊಂದು ರಸ್ತೆಲಿ, ಸುರೇಶ್ ಮತ್ತೆ ನಿರ್ಮಲ್ ಉಳ್ದಿರೋಂಥ ರಸ್ತೆಲಿ ಹೊರಟ್ಬಿಡ್ತಾರೆ.
ಜಾದುವಿನ ಮೂರು ದೇವಸ್ಥಾನ, ಅಲ್ಲಿಂದ ಯಾರೂ ವಾಪಸ್ ಬಂದಿಲ್ವಂತೆ. ಕೇಳೋದಕ್ಕೆ ಎಷ್ಟೊಂದು ಭಯ ಆಗ್ತಾ ಇದೆ. ಏನಂತೀಯ ನಿರ್ಮಲ್?
ಆ, ಹೌದು ಅಣ್ಣ, ಭಯ ಅಂತೂ ನನಗೂ ಕೂಡ ಇದೆ ಈಗ.
ಸ್ವಲ್ಪ ದೂರ ನಡೀತಿದ್ದ ಹಾಗೆ ಅವ್ರಿಬ್ಬರಿಗೂ ದೇವಸ್ಥಾನದ ಒಂದು ಬಾಗ್ಲು ಕಾಣತ್ತೆ. ಇಬ್ರೂ ಸೇರಿ ಆ ಬಾಗ್ಲನ್ನ ಎರಡೂ ಕಡೆಯಿಂದ ತೆಗೀತಾರೆ. ಮತ್ತೆ ಒಳಗಡೆಯಿಂದ ಲಾವಾದಿಂದ ಕೂಡಿರೋಂಥ ಭೂಮಿ ಕಾಣತ್ತೆ. ಮತ್ತೆ ಅದರ ಮಧ್ಯದಿಂದ ಕಡೆಯಲ್ಲಿ ಒಂದು ಬಾವಿ ಇಬ್ಬರಿಗೂ ಕಾಣ್ಸತ್ತೆ.
ಅಯ್ಯೋ ದೇವ್ರೆ, ಇದಂತೂ ವಿಚಿತ್ರವಾಗಿದೆಯಲ್ಲ. ಎರಡೇ ಎರಡು ಹೆಜ್ಜೆ ಇಟ್ರೆ ಸಾಕು, ಡೈರೆಕ್ಟ್ ಮೇಲಕ್ಕೆ. ಬಾ, ಇಲ್ಲಿಂದ ಬಾವಿ ಕಡೆ ಹೋಗ್ಬೇಕು.
ಇಬ್ರು ಸೇರ್ಕೊಂಡು ಆ ಸೇತುವೆಯಿಂದ ನಡ್ಕೊಂಡ್ ಹೋಗ್ತಾರೆ. ಮತ್ತೆ ಹೋಗಿ ಆ ಬಾವಿಯಲ್ಲಿ ಬಗ್ ನೋಡ್ತಾರೆ.
ಇಷ್ಟೊಂದು ಚಿನ್ನನ, ಇಷ್ಟೊಂದು ದುಡ್ಡ! ಇದನ್ನೇನಾದ್ರೂ ನಾನು ಅಪ್ಪಿ ತಪ್ಪಿ ಊರಿಗೆ ತಗೊಂಡು ಹೋಗಾಗಿದ್ದಿದ್ರೆ ಶಾಪದ ಬಗ್ಗೆ ಯೋಚನೆ ಮಾಡ್ತಾ ಇರ್ಲಿಲ್ಲ.
ಆಗ ಬಾವಿಯ ಪಕ್ಕದಲ್ಲಿ ಒಬ್ಬ ಮಾಯಾವಿ ಯಕ್ಷ ಪ್ರತ್ಯಕ್ಷ ಆಗ್ತಾನೆ.
ಇಬ್ಬರು ಯಾತ್ರಿಗಳು ಬಂದಿದ್ದಾರೆ. ತುಂಬಾ ದಿನಗಳಾದ್ಮೇಲೆ ಇಲ್ಲಿಗೆ ಜನ ಬಂದಿರೋದು. ಹೇಳಿ, ಏನ್ ನಿಮ್ ಹೆಸರು ಮತ್ತೆ ಇಲ್ಲಿ ಏನ್ ಕೆಲ್ಸ? ನಾನು ನಿರ್ಮಲ್ ಅಂತ, ಮತ್ತೆ ಇವನ್ ನನ್ನ ಫ್ರೆಂಡು ಸುರೇಶ್ ಅಂತ. ನಮ್ಮ ಪೂರ್ತಿ ಊರಿಗೆ ಶಾಪ ಅಂಟ್ಕೊಂಡಿದೆ. ಅದೇ ಶಾಪನ ಮುರಿಯೋದಕ್ಕೆ ನಾವ್ ಇಲ್ಲಿಗೆ ಬಂದಿರೋದು. ನಾನೊಬ್ಬ ಯಕ್ಷ, ಈ ಅಗ್ನಿ ದೇವಸ್ಥಾನದ ಕಾವಲುಗಾರ. ಇಲ್ಲಿಂದ ಅಗ್ನಿತತ್ವ ಬೇಕಾ ನಿಮ್ಗೆ? ಹಾ, ಆದ್ರೆ ಈ ಚಿನ್ನ ಸಿಕ್ಕಿದ್ರೆ ಅಗ್ನಿತತ್ವದ ಅವಶ್ಯಕತೆನೇ ಇರಲ್ಲ ನಮ್ಗೆ. <laughs> ಚಿನ್ನ ಬೇಕು ಅಂದ್ರೆ ಚಿನ್ನ ತಗೊಂಡು ಹೋಗಿ. ಮೂರ್ ಮಡಕೆ ಇದೆ. ನಿಮ್ಗೆ ಇದರಿಂದ ಎಷ್ಟು ಚಿನ್ನ ತಗೊಂಡು ಹೋಗ್ಬೇಕು ಅನ್ಸುತ್ತೋ ಅಷ್ಟು ತಗೊಂಡೋಗಿ. ಬೇಡ ನಿರ್ಮಲ್, ನಾವು ಅಗ್ನಿತತ್ವ ತಗೊಂಡು ಹೋಗ್ಬೇಕು ಅಂತ ಬಂದಿತ್ತಾನೆ. ಅಯ್ಯೋ ಸುರೇಶ್, ಒಂದು ಮಡಕೆ ತುಂಬಿಸ್ಕೊಂಡ್ರೆ ಸಾಕು, ಆಮೇಲೆ ಹೊರಟೋಗೋಣ. ಏನಂತೀರಾ ಯಕ್ಷ ಅವ್ರೆ? ನಿಮ್ಗಿದ್ರಲ್ಲಿ ಏನು ಸಮಸ್ಯೆ ಇಲ್ಲ ತಾನೇ? <laughs> ಇಲ್ಲ ಇಲ್ಲ, ಏನು ಸಮಸ್ಯೆ ಇಲ್ಲ, ತಗೊಂಡೋಗಿ.
ಒಂದು ಬಿಂದಿಗೆ ತಗೊಂಡು ನಿರ್ಮಲ್ ಬಾವಿ ಒಳಗೆ ಇಳಿತಾನೆ ಮತ್ತೆ ಚಿನ್ನನ ತುಂಬ್ಕೋತಾ ಇರ್ತಾನೆ. ಸ್ವಲ್ಪ ಹೊತ್ತು ಚಿನ್ನನ ತುಂಬ್ತಿದ್ದ ಹಾಗೆ ಆ ಬಿಂದಿಗೆ ತುಂಬ ಹೋಗತ್ತೆ.
ಇದ್ಯಾವ್ದೋ ಮಾಯಾವಿ ಮಡಕೆ ಅನ್ಸುತ್ತೆ. ಎಷ್ಟೊಂದು ಚಿನ್ನ ತುಂಬ್ಸಕ್ಕಾಯ್ತು ಇದ್ರಲ್ಲಿ. ಒಳ್ಳೆ ನೂರು ಮಡಕೆಗೆ ಹಿಡಿಯೋಷ್ಟು ಚಿನ್ನನ ಇದೊಂದೇ ಮಡಕೆ ತುಂಬಿಸ್ಕೊಂತಲ್ಲ. ಇದು ಒಂದೇ ಮಡಕೆಯಲ್ಲಿ ಇಷ್ಟೊಂದು ಚಿನ್ನ ತುಂಬಿದ್ರೆ ಇನ್ನು ಎರಡು ಮಡಕೆಯಲ್ಲಿ ಎಷ್ಟು ತುಂಬೇಡ? ಸಾಕ್ ಬಿಡೋ, ಇದೇ ಜಾಸ್ತಿ ಆಯ್ತು. ಮರಿಬೇಡ ನಾವಿಲ್ಲಿಗೆ ಯಾಕೆ ಬಂದಿದ್ದು ಅಂತ. ಆ ಇನ್ ಒಂದು ಮಡಕೆ ಕಣೋ. ಆ ತುಂಬಿಸ್ಕೋ. ಇನ್ನೊಂದು ಮಡಿಕೆಯಲ್ಲಿ ಎಷ್ಟು ಚಿನ್ನ ತುಂಬುತ್ತೆ ಅಂದ್ರೆ ಒಂದು ರಾಜ್ಯದ ಖಜಾನೆಯಲ್ಲಿ ಹಿಡಿಯೋವಷ್ಟು. ಅದ್ರಿಂದ ಸಮಸ್ಯೆ ಸರಿ ಹೋಗುತ್ತಲ್ವಾ? ವಾಣ, ನಮ್ಮ ಅದೃಷ್ಟನೇ ಬದಲಾಗೋಯ್ತು.
ನಿರ್ಮಲ್ ತುಂಬಾ ಹೊತ್ತಿನ್ವರ್ಗೆ ಆ ಬಾವಿನಲ್ಲಿ ಮಡ್ಕೆಲಿ ಚಿನ್ನ ತುಂಬ್ತಾನೆ ಇರ್ತಾನೆ. ಮತ್ತೆ ನೋಡ್ ನೋಡ್ತಿದ್ದ ಹಾಗೆ ನಿರ್ಮಲ್ ತುಂಬಾ ಕೆಳಗೆ ಹೋಗ್ಬಿಟ್ಟಿರ್ತಾನೆ. ತುಂಬಾ ಹೊತ್ತಿನ ನಂತರ ಇನ್ನೊಂದು ಬಿಂದಿಗೆ ಕೂಡ ತುಂಬತ್ತೆ.
ನಿರ್ಮಲ್, ಸಾಕ್ಬಿಡು, ಇವಾಗ ನಾವು ಹೊರಡ್ಬೇಕು. ನಮ್ಮ ಹತ್ರ ಜಾಸ್ತಿ ಸಮಯ ಇಲ್ಲ. ಮತ್ತೆ ಇಲ್ಲಿ ಎಷ್ಟು ಸಮಯ ಆಗಿದೆ ಅಂತ ನಿನಗೆ ಅಂದಾಜು ಕೂಡ ಇಲ್ಲ. <laughs> ಚಿಂತೆ ಮಾಡ್ಬೇಡ, ಇಲ್ಲಿ ಮತ್ತೆ ಹೊರಗಡೆ ಪ್ರಪಂಚದ ಸಮಯ ಬೇರೆ ಬೇರೆನೇ ಇರುತ್ತೆ. ಕೇಳಿಸ್ಕೊಂಡ್ಯಾ ಸುರೇಶ್? ಈಗ ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅಂದ್ರೆ ನಾವುಗಳು ರಾಜ ಆಗ್ಬಹುದು. ಅಯ್ಯೋ ಯಕ್ಷ ಅವ್ರೇ, ಈ ಮೂರನೇ ಮಡಕೆ ಏನಾದ್ರೂ ತುಂಬಿಸ್ಕೊಂಡ್ರೆ ನಿಮ್ಗೆ ಸಮಸ್ಯೆ ಇಲ್ಲ ತಾನೇ? <laughs> ತುಂಬಿದ್ರೆ ತುಂಬಿಸ್ಕೊಂಡು ಹೋಗು, ತುಂಬ್ಕೊಂಡಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ.
ಆಗ ಯಕ್ಷ ಮೂರನೇ ಬಿಂದಿಗೆಯನ್ನ ಕೊಡ್ತಾನೆ. ಮತ್ತೆ ನಿರ್ಮಲ್ ಅದನ್ನ ತುಂಬ್ತಾ ತುಂಬ್ತಾ ಎರಡ್ ದಿನ ಕಳೆದ್ಬಿಡ್ತಾನೆ. ಸುರೇಶ್ ಇದನ್ನೆಲ್ಲ ನೋಡ್ತಾ ಇರ್ತಾನೆ. ಈಗ ಎರಡ್ ದಿನ ಆಗಿರತ್ತೆ, ಆಗ್ಲೂ ಆ ಬಿಂದಿಗೆ ತುಂಬ್ತಾನೆ ಇರೋದಿಲ್ಲ. ನಿರ್ಮಲ್ ಎಷ್ಟು ಕೆಳಗಡೆ ಹೋಗ್ಬಿಟ್ಟಿರ್ತಾನೆ ಅಂದ್ರೆ ಈಗ ಅವನು ಕಾಣಿಸ್ತಾನೂ ಇರೋದಿಲ್ಲ, ಅವನ ಶಬ್ದ ಕೂಡ ಕೇಳಿಸ್ತಾ ಇರಲ್ಲ. ಸುರೇಶ್ ಹೆದರ್ಕೊಂಡು ಆ ಯಕ್ಷನನ್ನ ಕೇಳ್ತಾನೆ.
ಅಯ್ಯೋ ಯಕ್ಷ ಅವ್ರೇ, ಇದೇನಾಗ್ತಾ ಇದೆ? ಈ ನಿರ್ಮಲ್ ಯಾಕೆ ಆಚೆ ಬರ್ತಾ ಇಲ್ಲ? ಅವನ ದಯವಿಟ್ಟು ಆಚೆ ಕರ್ಸಿ. <laughs> ಇದೇನ್ ಮಾತಾಡ್ತಾ ಇದ್ಯಾ? ಅವನ್ನ ನಾನ್ ಬಾವಿ ಒಳಗಡೆ ಹಾಕದ್ನಾ? ಇಲ್ವಲ್ಲ. ಹಾಗಿದ್ಮೇಲೆ ನಾನ್ ಹೇಗೆ ಹೊರಗ್ತರ್ಲಿ? ಹಾಗಿದ್ರೆ ಅವನ್ ಕತೆ ಏನು? ಆ ಮಡಕೆ ಯಾವಾಗ ತುಂಬೋಗುತ್ತೆ? <laughs> ಅವನ್ ಯಾವತ್ತೂ ಹೊರಗೆ ಬರೋದಿಲ್ಲ. ಮೊದಲನೇ ಮಡಕೆ ಸಮೃದ್ಧಿದಾಗಿತ್ತು, ಎರಡನೇದು ರಾಜ ಪದವಿಗೆ ಸೇರಿದ್ದು, ಮತ್ತೆ ಮೂರನೇದು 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 ದುರಾಸೆದು. ಅದು ಈ ಬಾವಿಯ ಹಾಗೆ ಆಳವಾಗಿದೆ. ಬಹುಶಃ ಅವನಿಗೆ ಅವಶ್ಯಕತೆಗಿಂತ ಹೆಚ್ಚಾಗಿ ದುರಾಸೆನೆ ಹೆಚ್ಚಾಯ್ತು ಅನ್ಸುತ್ತೆ. ಮತ್ತೆ ಅವನು ಬಂದ ಅಸಲಿ ಉದ್ದೇಶವನ್ನ ಮರ್ತೇ ಬಿಟ್ಟ. ಈಗ ನೀನೇನ್ ಮಾಡ್ತೀಯಾ? <laughs> ಇದೇನಾಗ್ತಾ ಇದೆ? ಯಾರಾದ್ರೂ ಕಾಪಾಡಿ ನಿರ್ಮಲ್ನ.
ಸುರೇಶ್ ಇದೇ ರೀತಿ ತುಂಬಾ ದಿನಗಳವರೆಗೆ ಅವನ ದಾರಿಯನ್ನೇ ಕಾಯ್ತಾ ಇದ್ದ ಮತ್ತೆ ಅಳ್ತಾ ಇದ್ದ. ಆದ್ರೆ ನಿರ್ಮಲ್ ವಿಷ್ಯ ಅಂತೂ ಗೊತ್ತೇ ಆಗ್ಲಿಲ್ಲ.
ಇವಾಗ ನೀನೇನ್ ಮಾಡ್ತೀಯಾ? ಇಲ್ಲಿಂದ ಹೋಗಿ ಊರ್ನ ಕಾಪಾಡ್ತೀಯಾ, ಇಲ್ಲ ನಿರ್ಮಲ್ಗೋಸ್ಕರ ಇಲ್ಲೇ ಕಾಯ್ಕೊಂಡಿರ್ತೀಯ?
ಆ ಸಮಯದಲ್ಲಿ ಸುರೇಶ್ ಮತ್ತೆ ನಿರ್ಮಲ್ ದ್ವಾರದ್ವರ್ಗೂ ಬಂದಿರ್ತಾರೆ. ಅದೇ ಸಮಯದಲ್ಲಿ ಗಣೇಶ್ ಕೂಡ ವಾಯು ಮಂದಿರದ ಹತ್ರ ಬಂದಿರ್ತಾನೆ.
ನಾನಂತೂ ಇಲ್ಲಿಗೆ ಬೇಗನೆ ಬಂದ್ಬಿಟ್ಟೆ. ಮತ್ತೆ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದ್ರೆ ಅದ್ರ ಬಗ್ಗೆ ನೀವು ಕೇಳಲೇಬೇಡಿ. ದೇವಸ್ಥಾನದ ನಾಲ್ಕು ಕಡೆಯಿಂದ ಎಷ್ಟೊಂದು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ.
ಅಲ್ಲಿ ಒಬ್ಳು ಅಪ್ಸರೆಯಂತ ಸುಂದರ ಸ್ತ್ರೀ ಬರ್ತಾಳೆ. ಅರೆ, ನೀವ್ಯಾರು? ನಿಮ್ ಪರಿಚಯ ಹೇಳಿ ನನ್ಗೆ.
ಅದು ನಾನ್ ಗಣೇಶ್ ಅಂತ. ನೀವ್ಯಾರು?
ನಾನು ನಾನು ಅಪ್ಸರೆ, ಮತ್ತೆ ನನ್ನ ಹೆಸ್ರು ಕೂಡ ಅಪ್ಸರೆ. ನೀನ್ ಇಲ್ಲಿಗ್ಯಾಕ್ ಬಂದಿದೀಯಾ? ನನ್ನನ್ನ ಭೇಟಿ ಮಾಡೋಕಾ?
ನಾನಂತೂ ಈ ವಾಯು ದೇವಸ್ಥಾನದಿಂದ ಸ್ವಲ್ಪ ವಾಯುತತ್ವ ತಗೊಂಡೋಗೋಣ ಅಂತ ಬಂದೆ.
ಅದನ್ನ ನೀನ್ ಯಾವಾಗ್ ಬೇಕಾದ್ರೂ ತಗೋಬಹುದು. ಈಗ ನೀನು ಸ್ವಲ್ಪ ದಿನ ಇಲ್ಲೇ ಇರು, ಆಮೇಲ್ ಹೋಗು.
ಅದೇನಂದ್ರೆ ನನ್ನ ಹತ್ರ ಅಷ್ಟೊಂದು ಸಮಯ ಈಗ ಇಲ್ಲ. ಇಲ್ಲಾಂದ್ರೆ ಖಂಡಿತ ನಾನು ಇಲ್ಲಿರ್ತಿದ್ದೆ. ನಮ್ಮ ಊರಿನ ಮೇಲೆ ಒಂದು ಶಾಪ ಬಿದ್ದಿದೆ, ಅದಕ್ಕೆ ನಾನು ಈ ತತ್ವ ತಗೊಂಡು ಊರಿಗೆ ಹೋಗ್ಬೇಕು. ಆದ್ರೆ ಖಂಡಿತ ನಿನ್ನ ನೋಡೋದಕ್ಕೆ ವಾಪಸ್ ಬಂದೇ ಬರ್ತೀನಿ.
ಎಲ್ರೂ ಇದನ್ನೇ ಹೇಳ್ತಾರೆ, ಆದ್ರೆ ಯಾರೂ ಬರೋದಿಲ್ಲ. ಮತ್ತೆ ನನ್ಗೆ ನೀನು ತುಂಬಾ ಇಷ್ಟ ಆಗಿದೀಯ. ನಿನ್ನನ್ನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದೀನಿ. ಇಲ್ಲೇ ಇರು ಸ್ವಲ್ಪ ದಿನ. ಒಂದ್ವೇಳೆ ನಿನಗ್ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಹೊರಟೋಗು. ಅದೂ ಅಲ್ದೆ ಇಲ್ಲಿನ ಸಮಯ ಮತ್ತೆ ಹೊರಗಡೆ ಜಗತ್ತಿನ ಸಮಯ ಬೇರೆ ತರ ಇದೆ.
ಹೌದಾ? ಆದ್ರೆ ಹೋಗ್ಲಿ, ಸರಿ ಬಿಡು, ನಾನು ಇಲ್ಲೇ ಇರ್ತೀನಿ. ಆಮೇಲೆ ನಾವಿಬ್ರು ಮದ್ವೆ ಆಗಿ ಒಟ್ಟಿಗೆ ನಮ್ಮ ಊರಿಗೆ ಹೋಗೋಣ.
ಆದ್ರೆ ನಾನಿಲ್ಲಿಂದ ಎಲ್ಲೂ ಹೋಗಕ್ಕಾಗೋದಿಲ್ಲ. ಒಂದ್ವೇಳೆ ನೀವ್ ಹೋದ್ರೆ ವಾಪಸ್ ಕೂಡ ನೀವೇ ಬರ್ಬೇಕು.
ಇಲ್ಲಿನ ಸಮಯ ಅಲ್ಲಿನ ಸಮಯ ಬೇರೆ ಬೇರೆ ಅಂದಮೇಲೆ ನಾನ್ ಸ್ವಲ್ಪ ಸಮಯ ಇಲ್ಲಿರ್ಬೋದಲ್ವಾ?
ಹಾ, ಖಂಡಿತ. ಗಣೇಶ್ ಅಪ್ಸರಾ ಜೊತೆ ಇದ್ದು ತುಂಬಾ ತಿಂಗ್ಳುಗಳು ಕಳ್ದಿರತ್ತೆ. ಮತ್ತೆ ಇಬ್ರು ಆ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೋತಾರೆ. ಅದಾದ್ಮೇಲೆ ಅವರಿಬ್ರು ಒಂದು ಕುಟೀರದಲ್ಲಿ ವಾಸ ಮಾಡ್ತಾರೆ. ಎಷ್ಟೋ ತಿಂಗ್ಳುಗಳಾಯ್ತು ನಾವ್ ಮದ್ವೆ ಮಾಡ್ಕೊಂಡು. ನೀವೇನಾದ್ರೂ ಮರ್ತ್ ಹೋಗಿಲ್ಲ ಅಲ್ವಾ?
ಇಲ್ಲ, ನಾನ್ ಯಾವುದನ್ನು ಮರ್ತಿಲ್ವಲ್ಲ. ಒಂದ್ ವೇಳೆ ಏನಾದ್ರೂ ಮರ್ತಿದ್ದೀನಿ ಅಂದ್ರೆ ಅದರ ಅರ್ಥ ಏನು ಅಂದ್ರೆ ಅದು ಮುಖ್ಯವಾದ ವಿಷಯ ಅಲ್ಲ ಅಂತ.
ಗಣೇಶ್ ತನ್ನ ವೈವಾಹಿಕ ಜೀವನದಲ್ಲಿ ಎಲ್ಲವನ್ನ ಮರ್ತ್ಬಿಟ್ಟಿದ್ದ. ಮನೀಶ್ ಕೂಡ ಎಲ್ರ ಹಾಗೆ ತನ್ನ ಜಾಗಕ್ಕೆ ಬಂದಿದ್ದ. ಅವನು ನೋಡ್ತಾನೆ, ಆ ಬೆಟ್ಟದ ಮೇಲೆ ಒಂದು ಕೊಳ ಇರುತ್ತೆ. ಅವನು ಆ ಕೊಳದಲ್ಲಿ ಧುಮುಕ್ಬಿಡ್ತಾನೆ. ಮತ್ತೆ ಒಳಗಡೆ ನೋಡ್ತಾನೆ, ಜಲಮಂದಿರ ಇರುತ್ತೆ. ಯಾವಾಗ ಅವನು ಜಲಮಂದಿರದ ಒಳಗೆ ಹೋಗ್ತಾನೆ, ಅವನ್ಗೆ ಮತ್ತೆ ಉಸಿರಾಡೋದಕ್ಕೆ ಆಗತ್ತೆ.
ಹಾಗಿದ್ರೆ ಇದೇ ಜಲದೇವಸ್ಥಾನನ? ಭವ್ಯವಾಗಿ ದಿವ್ಯವಾಗಿ ಏನೇ ವರ್ಣಿಸಿದ್ರೂ ಕಡಿಮೆನೆ. ಆ, ಯಾರ್ ನೀವು? ನೀವಂತೂ ನನ್ನ ಹೆದರ್ಸೇ ಬಿಟ್ರಲ್ಲ. ಏನ್ ನಿನ್ನ ಹೆಸರು ಮತ್ತೆ ಇಲ್ಲೇನ್ ಕೆಲ್ಸ ನಿನಗೆ? ನಾನು ಮನೀಶ್ ಅಂತ. ಇಲ್ಲಿನ ಜಲತತ್ವವನ್ನ ಡಬ್ಬಿಲ್ ತಗೊಂಡೋಗೋಣ ಅಂತ ಬಂದೆ. ಆಗ ನಮ್ಮ ಊರಿಗೆ ಬಿದ್ದಿರೋ ಶಾಪನ ಸರಿ ಮಾಡ್ಬೋದು. ಹೌದಾ? ಆದ್ರೆ ನಿನಗಿನ್ನೂ ಮೂರು ಜನ ಗೆಳೆಯರಿದ್ದಾರಲ್ಲ, ಅವರಂತೂ ಡಬ್ಬದಲ್ಲಿ ತತ್ವ ತಗೊಂಡೇ ಹೋಗಿಲ್ಲ.
ಅಂದ್ರೆ ಅವ್ರಿಗೇನಾದ್ರೂ ಆಗೋಯ್ತಾ? ಇಲ್ಲ, ನಿನ್ನ ಒಬ್ಬ ಗೆಳೆಯ ಮದ್ವೆ ಮಾಡ್ಕೊಂಡು ವಾಯು ದೇವಸ್ಥಾನದಲ್ಲಿ ಸಿಕ್ಕಾಕೊಂಡಿದ್ದಾನೆ, ಮತ್ತೆ ಇನ್ನೊಬ್ಬ ಗೆಳೆಯ ಅಪಾರವಾದ ಸಂಪತ್ತಲ್ಲಿ ಆಟ ಆಡ್ತಾ ಇದ್ದಾನೆ. ಇವ್ರುಗಳು ಹೀಗ್ ಮಾಡೋದಕ್ಕೆ ಹೇಗ್ ಸಾಧ್ಯ? ನಾವಿಲ್ಲಿ ಶಾಪ ನಿವಾರಣೆ ಮಾಡೋದಕ್ಕೆ ಅಂತ ಬಂದಿದ್ದು, ಮತ್ತೆ ಇವ್ರುಗಳು ಆಸೆ ಸಂಪತ್ತು ಅಂತ ಆರಾಮಾಗಿದಾರಲ್ಲ. ನಾನ್ ಮೊದ್ಲೇ ಹೇಳಿದ್ದೆ ಇವರು ತತ್ವವನ್ನ ಒಟ್ಟು ಮಾಡ್ತಾ ಇಲ್ಲ, ಮತ್ತೆ ನೀನ್ ಹೇಳ್ತಿದ್ಯಾ ಇಲ್ಲಿಂದ ತತ್ವವನ್ನ ತಗೊಂಡ್ ಹೋಗ್ಬೇಕು ಅಂತ. ಅದಕ್ಕೋಸ್ಕರ ನಾನು ಪ್ರಶ್ನೆ ಮಾಡ್ದೆ ಅಷ್ಟೇ. ಈ ಎರಡು ಕಳಶದಲ್ಲಿ ಏನಿದೆ? ಒಂದ್ರಲ್ಲಿ ಅಮೃತ ಇದೆ, ಒಂದ್ರಲ್ಲಿ ತತ್ವ ಇದೆ. ನೀನ್ ತಗೊಂಡ್ ಹೋಗ್ಬೇಕು ಅಂತಿದ್ಯಲ್ಲ ಅದು. ಒಂದ್ ವೇಳೆ ಆ ಮೂವರು ಆಸೆ ಸಂಪತ್ತು ಅಂತ ಎಲ್ಲ ಮರ್ತು ಹೋಗಿದ್ರೆ ನಾನೊಬ್ನೇ ಶಾಪ ನಿವಾರಣೆಗೆ ಅಂತ ಯಾಕೆ ಹೋರಾಡ್ಲಿ? ಈ ಅಮೃತ ಕುಡಿದ್ಮೇಲೆ
ಯಕ್ಷ ಇನ್ನೂ ತನ್ನ ಮಾತನ್ನ ಪೂರ್ತಿ ಮಾಡಿರಲ್ಲ. ಆಗ ಮನೀಶ್ ಕೋಪದಿಂದ ಆ ಕಳಶದಿಂದ ಎಲ್ಲ ಅಮೃತಾನೂ ಕುಡಿದ್ಬಿಡ್ತಾನೆ.
ಈಗ ನಾನು ಅಮರನಾಗಿದ್ದೀನಿ. ನನಗೇನ್ ಮಾಡ್ಬೇಕು ಅನ್ಸುತ್ತೋ ನಾನು ಅದನ್ನ ಮಾಡ್ಬೋದು. ಇನ್ ಮುಂದೆ ನನಗೂ ಆ ಮೂರ್ ಜನಕ್ಕೂ ಯಾವುದೇ ಸಂಬಂಧ ಇಲ್ಲ. ಮೊದ್ಲು ಮಾತನ್ನ ಕೇಳಿಸ್ಕೊಳಪ್ಪ, ನಾನು ಹೇಳೋದ್ನ ಸರಿಯಾಗಿ ಕೇಳಿಸ್ಕೋ. ಏನ್ ಹೇಳ್ಬೇಕು ಅಂತಿದ್ದೀರಾ? ಹೇಳ್ತಾ ಇದ್ದೆ, ಆದ್ರೆ ನೀನಂತೂ ಕೇಳೋಕ್ ಮುಂಚೆನೆ ಕುಡಿದ್ಬಿಟ್ಟಿಯಲ್ಲ. ಅಂದ್ರೆ <laughs> ಅಂದ್ರೆ ಯಾರು ಈ ಅಮೃತವನ್ನ ಕುಡಿತಾರೋ ಅವರು ಅಮರರಾಗ್ತಾರೆ. ಆದ್ರೆ ಸದಾ ಈ ಜಲದೇವಸ್ಥಾನದಲ್ಲಿ ಇರ್ಬೇಕಾಗತ್ತೆ. ಏನು ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ನೀ ನನಗೆ ಮೋಸ ಮಾಡಿದ್ಯಾ? <laughs> ಪೂರ್ತಿ ಮಾತು ಕೇಳಿಸ್ಕೊಳ್ದೇನೆ ನೀನು ಅಮೃತ ಎಲ್ಲ ಕುಡಿದು ಬಿಟ್ಟಿದ್ಯಾ? ನಿನ್ನ ಉದ್ದೇಶ ಕೂಡ ಮರ್ತು ನಾನ್ ಮೋಸ ಮಾಡ್ದೆ ಅಂತ ಹೇಳ್ತಿದ್ಯಾ? <laughs> ಇಲ್ಲ, ನನಗೆ ಅಮರನಾಗೋಕೆ ಇಷ್ಟ ಇಲ್ಲ. ನನ್ನ ಊರು, ನನ್ನ ಸಂಬಂಧಿಕರು.
ಮನೀಶ್ ತನ್ನನ್ನ ತಾನು ಮತ್ತೆ ತಾನ್ ತಗೊಂಡ ನಿರ್ಧಾರದ ಮೇಲೆ ದುಃಖ ಪಡ್ತಾನೆ. ಸುರೇಶ್ ಯಾವ ಜಾಗದಲ್ಲಿ ಎಲ್ರ ಜೊತೆ ಸೇರಿರ್ತಾನೋ ಅಲ್ಲಿ ನಿರ್ಮಲ್ ಜೊತೆ ಬಂದು ನಿಂತಿರ್ತಾನೆ. ಆಗ ಗಣೇಶ್ ಮತ್ತೆ ಮನೀಶ್ ಕೂಡ ಅಲ್ಲಿಗೆ ಬರ್ತಾರೆ.
ನಿಮ್ಮಿಬ್ರಿಗೂ ತತ್ವ ಸಿಕ್ತಲ್ವಾ? ಹಾ ಹಾ, ಬನ್ನಿ ಎಲ್ರೂ ಹೋಗೋಣ.
ನಾಲ್ಕು ಜನ ಸ್ನೇಹಿತರು ನಡ್ಕೊಂಡು ಊರಿಗ್ ಬಂದ್ಬಿಡ್ತಾರೆ. ಸುರೇಶ್ ಮೂರು ಡಬ್ಬಿಗಳನ್ನ ಒಡೆದ್ಬಿಡ್ತಾನೆ. ಮತ್ತೆ ಊರಿನ ಶಾಪ ಕಳ್ಚ್ ಹೋಗ್ಬಿಡತ್ತೆ. ಸುರೇಶ್ಗೆ ತುಂಬಾ ಸಂತೋಷ ಆಗತ್ತೆ. ಸುರೇಶ್ ಇಲ್ಲಿವರ್ಗೂ ಏನ್ ನೋಡ್ತಿದ್ದ ಅದೆಲ್ಲ ಮಾಯ ಮತ್ತು ಮೋಹ ಆಗಿತ್ತು. ಇದೆಂಥ ಕನ್ಸು ಅಂದ್ರೆ ಅದನ್ನ ಸಾಕಾರ ಆಗೋದನ್ನ ಅವನು ನೋಡಕ್ ಆಸೆ ಪಡ್ತಿದ್ದ. ನಿರ್ಮಲ್ ಯಾವಾಗ ಬಾವಿಯಲ್ಲಿ ತುಂಬಾ ಆಳಕ್ಕೆ ಹೋಗ್ಬಿಟ್ಟಿದ್ನೋ ಆಗ ಅವನು ತನ್ನ ಉದ್ದೇಶನ ಮರ್ತು ಇನ್ನೂ ಇನ್ನೂ ಹೆಚ್ಚಿನ ಮೋಹದಲ್ಲಿ ಬಿದ್ದು ಸುರೇಶ್ ಆ ಬಾವಿಯಲ್ಲಿ ಧುಮುಕ್ಬಿಡ್ತಾನೆ ಮತ್ತೆ ಮಾಯೆಯ ಜಾಲದಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ನಾಲ್ಕು ಜನ ಸ್ನೇಹಿತರು ಮೋಹ, ಕಾಮ, ಕ್ರೋಧ ಜಾಲದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ.
Koo Koo T V.